ನಮಸ್ಕಾರ. ಯುಗಾದಿ ವರ್ಷ ಭವಿಷ್ಯ, ರಾಶಿ ಭವಿಷ್ಯಗಳು, ದಿನ ಭವಿಷ್ಯಗಳು, ತಿಂಗಳ ಭವಿಷ್ಯಗಳು ಇವೆಲ್ಲ 100ಕ್ಕೆ 80%, 90% ಸುಳ್ಳೇ ಇರ್ತವೆ. ಅರ್ಥ ಆಯ್ತಾ? ಯಾಕೆ ಅಂತ ವಿಶ್ಲೇಷಣೆ ಕೊಡ್ತಾ ಹೋಗ್ತೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಅರ್ಥ ಆಯ್ತಾ? ಇವಾಗ ದಿನ ಭವಿಷ್ಯ ಹೇಳಬೇಕು ಅಂತಂದರೆ ಚಂದ್ರನ ಆಧಾರವಾಗಿಟ್ಕೊಂಡು ದಿನ ಭವಿಷ್ಯ ನುಡಿತಾರೆ. ಚಂದ್ರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ 2 ದಿನ, ಎರಡು ಕಾಲು, ಎರಡೂವರೆ ದಿನ, 2ರಿಂದ 2.5 ದಿನದೊಳಗಡೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಕುಜ 1.5 ತಿಂಗಳಿಗೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಾನೆ. ಗುರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ 1 ವರ್ಷ ತಗೋತಾನೆ ಪ್ರವೇಶ ಮಾಡಲಿಕ್ಕೆ. ಇನ್ನು ಶನಿ 2.5 ವರ್ಷ ತಗೊತಾನೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ. ಇನ್ನು ರಾಹು ಕೇತುಗಳು 18 ತಿಂಗಳು, 1.5 ವರ್ಷ ತಗೋತವೆ. ಅರ್ಥ ಆಯ್ತಾ? ಅಲ್ಲಿ ನಿಮ್ಮದು ರಾಶಿನೇ ಬೇರೆ ಇರುತ್ತೆ, ನಕ್ಷತ್ರನೇ ಬೇರೆ ಇರುತ್ತೆ, ಲಗ್ನನೇ ಬೇರೆ ಬೇರೆ ಇರುತ್ತೆ, ಪಾದನೇ ಬೇರೆ ಇರುತ್ತೆ, ಯೋಗ, ಕರಣ, ತಿಥಿ. ನೀವು ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತೀರೋ, ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತೀರೋ, ಅಮಾವಾಸ್ಯೆ ದಿನ ಹುಟ್ಟಿರ್ತೀರೋ, ಹುಣ್ಣಿಮೆ ದಿನ ಹುಟ್ಟಿರ್ತೀರೋ, ನಿಮಗೆ ನಡೀತಿರೋ ದಶಾಭುಕ್ತಿ ಅಂತರ್ಭುಕ್ತಿಗಳಿಗೆ ಬೇರೆ ಇರುತ್ತೆ. ಅವ್ರು ಹೇಳೋ ಭವಿಷ್ಯ ಒಂದು, ನಿಮಗೆ ಲೈಫಲ್ಲಿ ಆಗ್ತಾ ಇರೋದೇ ಒಂದು. ಬೈಕೊಂಬಿಡ್ತೀರ. ಮೊದಲೇ ಜ್ಯೋತಿಷಿಗಳು ಹೆಂಗಂದ್ರೆ ಹಂಗೆ ಬೈಕೊಂಬ್ತೀರಪ್ಪ ನೀವು. ಇನ್ನು ಈ ವರ್ಷ ಭವಿಷ್ಯ, ದಿನ ಭವಿಷ್ಯ, ತಿಂಗಳ ಭವಿಷ್ಯ, ಯುಗಾದಿ ಭವಿಷ್ಯ, ಹೊಸ ವರ್ಷದ ಭವಿಷ್ಯ, ಈ ನಾನು ಸಾಕಷ್ಟು ಕಡೆ ವಾಸ್ತುಗಳಿಗೆ ಹೋದಾಗ ನನ್ನ ಹತ್ರ ಜ್ಯೋತಿಷ್ಯ ಕೇಳೋಕ್ಕೆ ಬಂದಾಗ, ಸರ್ ಈ ವರ್ಷ ನಂದು ಹೆಂಗೈತೆ, ಈ ವರ್ಷ ಹೆಂಗೈತೆ ಅಂತ ಕೇಳ್ತಿರ್ತಾರೆ. ಚೆನ್ನಾಗೈತೆ ಕಣಪ್ಪ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಅವನ್ನೆಲ್ಲ ಹಂಗೆಲ್ಲ ಹೇಳೋಕ್ಕಾಗಲ್ಲ. ಇವಾಗ ಗುರು ಬಂದು ಮೇಷರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಶನಿ ಬಂದು ಕುಂಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ರಾಹು ಬಂದು ಮೀನರಾಶಿ, ಕೇತು ಬಂದು ಕನ್ಯಾ ರಾಶಿಯಲ್ಲಿ ಇದ್ದಾನೆ. ಅರ್ಥ ಆಯ್ತಾ? ಈಗ ಇನ್ನೂ ಪ್ರಕೃತಿ ಆಧಾರವಾಗಿ ಭವಿಷ್ಯ ನುಡಿತಿರ್ತಾರೆ. ಈ ವರ್ಷ ಅಗ್ನಿಗ ಅವಘಡಗಳಾಗ್ತವೆ, ಬೆಂಕಿ ಅನಾಹುತಗಳಾಗ್ತವೆ, ಟ್ರೈನ್ ಆಕ್ಸಿಡೆಂಟ್ಸ್ ಆಗುತ್ತೆ, ಏರೋಪ್ಲೇನ್ ಆಕ್ಸಿಡೆಂಟ್ಸ್ ಆಗುತ್ತೆ, ಫ್ರಾಡ್ ಆಗುತ್ತೆ, ಸೆಟ್ಲೈಟು ಇದರಲ್ಲಿ ಸಮಸ್ಯೆಗಳು ಬರುತ್ತೆ, ಕಮ್ಯುನಿಕೇಷನ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ, ಟೆಕ್ನಾಲಜಿ ಒಳಗೆ ತೊಂದರೆ ಆಗುತ್ತೆ, ವಿಪರೀತ ಮಳೆ, ಜಲಗಂಡಾಂತರ, ಜಲಪ್ರಳಯ, ಭೂಕಂಪ ಅಂತ ಹೇಳ್ತಾರೆ. ಇವೆಲ್ಲ ಸರ್ವೇ ಸಾಮಾನ್ಯಗಳು. ಅರ್ಥ ಆಯ್ತಾ? ಅಗ್ನಿ ಅವಘಡಗಳಾಗೋದು ಇಲ್ಲೇ ಆಗುತ್ತೆ, ಇದೇ ಊರಾಗುತ್ತೆ ಅಂತ ಹೇಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ವಿಪರೀತ ಮಳೆ ಅಂತಾರೆ, ಕರ್ನಾಟಕದಲ್ಲಿ ಮಳೆನೇ ಇರೋದಿಲ್ಲ, ಬೇರೆ ಸ್ಟೇಟಲ್ಲಿ ವಿಪರೀತ ಜಲಗಂಡಾಂತರ ಇರುತ್ತೆ. ಆವಾಗ ನಾವು ಭವಿಷ್ಯ ನುಡಿದಿದ್ದು ಸುಳ್ಳಾಗಲ್ವಾ? ಅರ್ಥ ಮಾಡ್ಕೊಳ್ಳಿ. ಇಂಥ ಕಡೆನೇ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇವೆಲ್ಲ ಭೂಕಂಪಗಳು, ಅಗ್ನಿ ಅವಘಡಗಳು ಸರ್ವೇ ಸಾಮಾನ್ಯಗಳು. ಅರ್ಥ ಆಯ್ತಾ? ಇನ್ನು ರಾಜಕೀಯದಲ್ಲಿ ರಣರಂಗ ಅಂತ ಹೇಳ್ತಾರೆ. ರಾಜಕೀಯ ವ್ಯಕ್ತಿಗಳು ಜೈಲಿಗೆ ಹೋಗ್ತಾರೆ ಅಂತ ಮಾಡಿರ್ತಾರೆ. ಊಟ ಅದ್ರದ್ದು ಊಟ ಮಾಡಲೇಬೇಕಲ್ಲ. ಇನ್ನು ಸುನಾಮಿಗಳಾಗ್ತವೆ. ಫಿಲಮ್ ಲ್ಯಾಂಡಲ್ಲಿ ಹಿರಿಯ ಒಂದು ಕಲಾವಿದರು ಸಾಯ್ತಾರೆ ಅಂತಾರೆ. ವಯಸ್ಸಾಗಿರುತ್ತೆ, ಸಾಯ್ತಾರಪ್ಪ ಅಷ್ಟೇ, ಅದಕ್ಕಿನ್ನೇನು ತಲೆ ಕೆಡಿಸ್ಕೊಳೋದು. ಇನ್ನು ಧರ್ಮಗುರುಗಳಿಗೆ ಕಂಟಕ ಇದೆ ಅಂತಾರೆ. ಇಡೀ ಪ್ರಪಂಚದಲ್ಲೂ ಎಲ್ಲ ಕಡೆಯೂ ಧರ್ಮಗುರುಗಳು ಇದ್ದೇ ಇರ್ತಾರೆ. ವಯಸ್ಸಾದಮೇಲೆ ಸಾಯೋದು ಸಹಜ. ಸಾವು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಇನ್ನು ರಾಜಕೀಯ ವ್ಯಕ್ತಿಗಳು ಜೈಲಿಗೆ ಹೋಗ್ತಾರೆ ಅಂತಾರೆ, ಮಾಡಿರ್ತಾರೆ ಕರ್ಮಗಳು, ಊಟ ಮಾಡ್ತಾರೆ. ಹೊಸ ಹೊಸ ಕಾಯಿಲೆಗಳು ಬರುತ್ತೆ ಅಂತಾರೆ. ಈ ಮತ್ತು ಇಷ್ಟೆಲ್ಲ ಪ್ರಪಂಚ ಟೆಕ್ನಾಲಜಿ ಮುಂದುವರೆದಾಗ ಬರೋಕ್ಕಿಲ್ವಾ? ಈ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ, ದೇಶದಲ್ಲಿ ಇವರೇ ಪ್ರಧಾನಮಂತ್ರಿ ಆಗ್ತಾರೆ, ಇದೇ ಪಕ್ಷ ಅಧಿಕಾರಕ್ಕೆ ಬರುತ್ತಂತ ಯಾರ ಕೈಲನ್ನ ನುಡಿಯೋಕ್ಕಾಗುತ್ತಾ? ಇವೆಲ್ಲ ಸಾಧ್ಯನೇ ಇಲ್ಲ, ಇವೆಲ್ಲ ಸುಳ್ಳುಗಳು, ನಂಬಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಯಾಕೆ ನಾನು ಜ್ಯೋತಿಷಿಯಾಗಿ ಹೇಳ್ತಿದ್ದೀನಿ, ಇವೆಲ್ಲ ಇಂಡಿವಿಜುವಲ್ ಜಾತಕಗಳು ಪರಿಶೀಲನೆ ಮಾಡಿಸ್ಕೊಬೇಕು. ಇಂಡಿವಿಜುವಲ್ಲಾಗೆ ನಿಮ್ಮದು ಇಂಡಿವಿಜುವಲ್ ಆಗಿರಬೇಕು. ಆವಾಗ ರಾಶಿ ಯಾವುದು, ನಕ್ಷತ್ರ ಯಾವುದು, ಲಗ್ನ ಯಾವುದು, ಪಾದ ಯಾವುದು, ದಶಾ ಯಾವ್ದು ನಡೀತಿದೆ, ಭುಕ್ತಿ ಯಾವ್ದು ನಡೀತಿದೆ, ಅಂತರ್ಭುಕ್ತಿ ಯಾವ್ದು ನಡೀತಿದೆ, ಆ ಗ್ರಹ ಎಲ್ಲಿ ಕೂತ್ಕೊಂಡಿದ್ದಾನೆ, ಗ್ರಹದ ದಶಾಭುಕ್ತಿಗಳೇನು, ಡಿಗ್ರಿ ವೈಸು ಎಲ್ಲ ನೋಡಿ ಹೇಳ್ಬೇಕಾಗುತ್ತೆ. ಅರ್ಥ ಆಯ್ತಾ? ಈಗ ಎಕ್ಸಾಂಪಲ್ಲು ಇಂಡಿವಿಜುವಲ್ ಜಾತಕ ಚೆಕ್ ಮಾಡಿಕೊಂಡಾಗ ಉದ್ಯೋಗ ಸಿಗಬೇಕಂದ್ರೆ 6ನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿರಬೇಕು. ಇನ್ನು ಮದುವೆ ಆಗಬೇಕಂದ್ರೆ 2ನೇ ಮನೆ, 7ನೇ ಮನೆ, 9ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ ಬಂದಿರಬೇಕು. ಇನ್ನು ದುಡ್ಡಿನ ವಿಚಾರದಲ್ಲಿ, ಹಣದ ವಿಚಾರದಲ್ಲಿ, ಹಣಪ್ರಾಪ್ತಿ, ಧನಪ್ರಾಪ್ತಿ, ವ್ಯಾಪಾರ, ಬಿಸ್ನೆಸ್ಸು ಎಕ್ಸಲೆಂಟಾಗಿರ್ಬೇಕಪ್ಪ ದುಡ್ಡಿನಲ್ಲಿ ಅಂದರೆ, ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಬೇಕಪ್ಪ ಅಂದರೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಮಾತ್ರ. ಇನ್ನು ವಿಪರೀತ ಸಾಲ ಬಂದಿದೆ, ಮನೆ ಮಠ, ಸೈಟು, ಮನೆ, ಭೂಮಿ, ಬಂಗಾರ ಎಲ್ಲ ಲಾಸ್ ಆಗಿಬಿಟ್ಟಿದ್ದೀವಿ, ವ್ಯಾಪಾರ ಲಾಸು, ದುಡ್ಡು ಲಾಸು, ಕೆಲಸ ಇಲ್ಲ, ಕಾರ್ಯಗಳಿಲ್ಲ ಅಂತಂದರೆ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ದಶಾಭುಕ್ತಿಗಳಲ್ಲಿ ಬಂದಿರುತ್ತೆ. ಆವಾಗ ಫುಲ್ಲು ಲಾಸ್ ಆಗೋಗ್ಬಿಟ್ಟಿರ್ತಾನೆ, ಕಷ್ಟಗಳಿಗೆ ಈಡಾಗ್ತಾನೆ ಮನುಷ್ಯ. ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಬರೋದು, ಇವೆಲ್ಲ ಉಲ್ಬಣ ಆಗ್ತವೆ 8ನೇ ಮನೆ 12ನೇ ಮನೆಗಳು ಬಂದಾಗ. ಇವೆಲ್ಲ ನಡೀತಿದೆ ಗುರುಗಳೇ, ಆದರೂ ನನಗೆ ಮದುವೆ ಆಗ್ತಿಲ್ಲ, ಆದರೂ ನನಗೆ ಕೆಲಸ ಸಿಗ್ತಿಲ್ಲ, ನನಗೆ ದುಡ್ಡಿನಲ್ಲಿ ಈ ದಶಾಭುಕ್ತಿಗಳಲ್ಲಿ ಈ ಕಾಂಬಿನೇಷನ್ ಎಲ್ಲ ಬಂದರೂ ನಮಗೆ ದುಡ್ಡಿನ ಸಮಸ್ಯೆ ಇದೆ ಅಂತಂದರೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಿರ್ತೀರ. ದುರಾಸೆ, ದುಡ್ಡಿನ ದುರಾಸೆ, ಎಷ್ಟಿದ್ರೂ ಕಡಿಮೆ ಅಲ್ವಾ ಮನುಷ್ಯನಿಗೆ. ಹಂಗಾಗಿ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಿರ್ತೀರಾ. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ. ನಮಸ್ಕಾರ.